ಸಮಸ್ಯೆ ನಮ್ಮ ಜಿಲ್ಲೆಯಲ್ಲಿದೆ, ರಾಜ್ಯದಲ್ಲಿದೆ. ಆ ವಿಷಯದ ಬಗ್ಗೆ ನಮ್ಮ ರೈತರ ಜೊತೆಗೆ ನಾನು ಪತ್ರಿಕಾಗೋಷ್ಠಿ ಮಾಡಿದ್ದೇನೆ. ಪ್ರಮುಖವಾಗಿ ಒಂದು ನಾಲ್ಕೈದು ಸಮಸ್ಯೆಗಳಿದ್ದಾವೆ. ಒಂದು, ಬೆಲೆ ನಿರ್ಧಾರ ಆಗಬೇಕು.
ಪೂರ ಕ್ಯಾಮ್ರಾನು ಹೊಂಟಿಲ್ಲ.
ಕಬ್ಬು ಕಾರ್ಖಾನೆ ಪ್ರಾರಂಭ ಆಗೋದಕ್ಕಿಂತ ಮೊದಲನೇ ಬೆಲೆ ನಿರ್ಧಾರ ಮಾಡ್ತಾ ಇಲ್ಲ. ಆಮೇಲೆ FRP ಅಂತೇಳಿ ಒಂದು ಕೇಂದ್ರದ ಕಾನೂನಿದೆ, ಫೇರ್ ರೆಮ್ಯುನರೇಟರಿ ಪ್ರೈಸ್, ಅದು ಕೂಡ ಡಿಕ್ಲೇರ್ ಮಾಡ್ತಾ ಇಲ್ಲ. SAP ಕಮಿಟಿಯನ್ನು ರಾಜ್ಯ ಸರ್ಕಾರದವರು ಮಾಡಬೇಕು. ಕಾರ್ಖಾನೆಯು ಸಕ್ಕರೆ ಅಲ್ಲದೆ ಬೇರೆ ಬೇರೆ ಮುಖಾಂತರ ಲಾಭ ಮಾಡುವಂಥ ಎಲ್ಲ ಲಾಭದಲ್ಲಿ ಕೂಡ ರೈತರಿಗೂ ಕೂಡ ಪಾಲ ಕೊಡಬೇಕನ್ನುವಂಥದ್ದು ರಂಗರಾಜನ್ ಕಮಿಟಿ ರಿಪೋರ್ಟ್ ಇದೆ, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಅದು ಆಗ್ತಾಯಿಲ್ಲ. ಆಮೇಲೆ ಬೆಳೆ ವಿಮೆ ವ್ಯಾಪ್ತಿಗೆ ಕಬ್ಬನ್ನು ಸೇರಿಸಬೇಕು. ಯಾಕಂದರೆ ಅನೇಕ ಸಲ ಬೆಂಕಿ ಹತ್ತದೆ, ಬಿರುಗಾಳಿ ಬಂದು ಬಿದ್ದು ಬೀಳ್ತದೆ, ಆಮೇಲೆ ನೀರು ಕಡಿಮೆ ಬಿದ್ದು ಒಣಗಿ ಹೋಗ್ತದೆ. ಅಂಥ ಸಂದರ್ಭದಲ್ಲಿ ಕಬ್ಬು ರೈತರಿಗೆ, ಬೆಳೆಗಾರರ ರೈತರಿಗೆ ಪರಿಹಾರ ಯಾವುದೂ ಇಲ್ಲ. ನಾವು ಇನ್ಶೂರೆನ್ಸನ್ನು ಅದಕ್ಕೆ ಕಬ್ಬಿಗೆ ಮಾಡಿಸ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ತೂಕದ ಬಗ್ಗೆ ಭಾಳಷ್ಟು ರೈತರಿಗೆ ಅನುಮಾನ ಇದೆ. ಕಾರ್ಖಾನೆಯಲ್ಲಿ ತೂಕದ ಮಷೀನ್ಗಳು ಗೋಲ್ಮಾಲ್ ಇದೆ ಅಂತ. ಹಿಂದೆ ಶಿವಾನಂದ ಪಾಟೀಲರು ನಮ್ಮ ಸಕ್ಕರೆ ಉದ್ಯಮ ಮಂತ್ರಿಗಳು ಕಾರ್ಖಾನೆ ಹೊರಗಡೆ ಒಂದೊಂದು ಘಟಕವನ್ನು ಹಾಕ್ತೀವಿ, ತೂಕದ ಘಟಕವನ್ನು ಅಂತ ಹೇಳಿದ್ರು. ಇಲ್ಲಿವರೆಗೆ ಮಾಡಿಲ್ಲ. ಸೊ ನಾನು ಮತ್ತೆ ಒತ್ತಾಯ ಮಾಡ್ತೀವಿ, ಆದಷ್ಟು ಬೇಗನೆ ಕಾರ್ಖಾನೆ ಹತ್ರ ನೀವು ಸರ್ಕಾರದ ವತಿಯಿಂದ ತೂಕದ ಅಳತೆ ಮಾಡುವಂಥ ಒಂದು ಮಷೀನನ್ನು ಕೂರಿಸಬೇಕು. ಈ ಥರ ಅನೇಕ
ಪ್ರತಿಯೊಂದು ಸರ್ತಿ ಇದೇ ಥರ ಆಗ್ತಾ ಇದೆ, ಏನು ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತಾ ಇಲ್ಲ.
ಅದೇ ಇದು ಯಾವ ಸರ್ಕಾರಗಳು ಗಂಭೀರವಾಗಿ ಪರಿಗಣಿಸಲ್ಲ. ಈಗಾದರೂ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂತ.
DC ಅವ್ರು ಏನು ಸಭೆ ಕರಿಬೇಕಂತ?
DC ಪಾಪ ನಿಯಮಿತ ಅಧಿಕಾರ ಇರ್ತದೆ ಅವರಿಗೆ. ಅವರು ಕಾರ್ಖಾನೆಗಳ ಮೇಲೆ ಸವಾರಿ ಮಾಡೋಕ್ಕಾಗಲ್ಲ, ಸರ್ಕಾರಿ ಸವಾರಿ ಮಾಡಬೇಕಾಗ್ತದೆ. ಬಟ್ DC ಪ್ರಯತ್ನ ಮಾಡಿದ್ದಾರೆ, ಮಾಡಿದ್ರು ಫಲ ಏನಾಗಿಲ್ಲ,
ಫ್ಯಾಕ್ಟ್ರಿಯವರು ಮತ್ತು ಹೊಲ ಇದು ಕಬ್ಬು ಬೆಳೆಗಾರರು ಹೊಂದಾಣಿಕೆ ಆಗ್ತಾ ಇಲ್ಲ ಪ್ರತಿಯೊಂದು ಸರ್ತಿ, ಏನು ಕಾರಣ?
ಹೊಂದಾಣಿಕೆ ಇಲ್ಲ. ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡೋಕೆ ಕೊಡಲ್ಲ ಅನ್ನೋ ಕಾರಣಕ್ಕಾಗಿ ಅನೇಕ ಸಂಘರ್ಷಗಳಾಗ್ತವೆ. ಮತ್ತೆ ಒಂದು ವರ್ಷ ಹೋಗ್ತದೆ, ಮತ್ತೆ ಶುರು ಆಗ್ತದೆ, ಮತ್ತೆ ಹೋಗ್ತದೆ, ಇದೇ ಥರ ನಡೀತಿದೆ.
ಈಗ ನೀವು ಏನಾರೇ ನಿಮ್ಮ ಪ್ರಕಾರ ನೀವು MLA ಇದ್ದೀರಿ, ಏನಾರೇ ಧ್ವನಿ ಎತ್ತಿರಿ ಇದ್ರ?
ಅಲ್ಲ, ನಾನು ಸಕ್ಕರೆ ಸಚಿವರಾದಂಥ ಶಿವಾನಂದ ಪಾಟೀಲ್ ಒತ್ತಾಯ ಮಾಡ್ತೀನಿ, ತಕ್ಷಣ ರೈತರ ಸಭೆ ಕರೆದು ಪರಿಹಾರ ಕಂಡುಹಿಡಿಬೇಕು. ಯಾಕಂದರೆ ಅವ್ರದ್ದು ರೈತರಿದ್ದಾರೆ, ಅವ್ರ ಕಾರ್ಖಾನೆ ಇದೆ, ಅವರು ಇದ್ರ ಬಗ್ಗೆ ಆಸಕ್ತಿ ವಹಿಸಬೇಕು ಅಂತ ಒತ್ತಾಯ ಮಾಡ್ತೀನಿ.
ಸರ್, ರೈತರ ಜೊತೆನೇ ಯಾಕೆ ಅನ್ಯಾಯ ಈ ರೀತಿ ಇಲ್ಲ ಅಂತ ಸರ್ ಇದು?
ಇದು ಇದೇ ಕಬ್ಬು ಬೆಳೆಗಾರರಂತಲ್ಲ, ಇಡೀ ದೇಶ.